ಕ್ಯಾಬಿನೆಟ್ನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ನಡೆದಿದೆ. ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಏಕಸದಸ್ಯ ಆಯೋಗದ ವರದಿ ಮಂಡನೆ ಆಗಿದೆ. ಮ್ಯಾಜಿಸ್ಟ್ರೇಟ್ ವರದಿಯನ್ನು ಕೂಡ ಸಿಎಸ್ ಇಲ್ಲಿ ಮಂಡಿಸಿದ್ದಾರೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು. ಮ್ಯಾಜಿಸ್ಟೇರಿಯಲ್ ಎನ್ಕ್ವೈರಿ ಆಯ್ತಲ್ಲ, ಮ್ಯಾಜಿಸ್ಟೇರಿಯಲ್ ಎನ್ಕ್ವೈರಿ ಆದಾಗ ಅದರ ರಿಪೋರ್ಟ್ ಏನು ಬರ್ತಾ ಇದೆ, ಜೊತೆಗೆ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಏಕಸದಸ್ಯ ಆಯೋಗ ವರದಿಯನ್ನು ಮಂಡಿಸಿದೆಯಲ್ಲ, ಅದೇನಿದೆ ತೀರಾ ವ್ಯತ್ಯಾಸವಾಗಿರ್ಲಿಕ್ಕಿಲ್ಲ. ಮ್ಯಾಜಿಸ್ಟೇರಿಯಲ್ ಎನ್ಕ್ವೈರಿ ಆ್ಯಂಡ್ ನ್ಯಾಯಮೂರ್ತಿಗಳ ಒಂದು ವರದಿ ಏನಿತ್ತೋ ತುಂಬ ವ್ಯತ್ಯಾಸಗಳಾಗಿರ್ಲಿಕ್ಕಿಲ್ಲ. ಇದರಲ್ಲಿ ವರದಿಯ ಶಿಫಾರಸುಗಳ ಬಗ್ಗೆ ಗಂಭೀರ ಚರ್ಚೆ ಅಂತೂ ನಡೆದಿದೆ. ಇಲ್ಲಿ Karnataka Cricket Association, DNA, ಪೊಲೀಸರು, RCB franchise ಇದೆಯಲ್ಲ, ಇಷ್ಟರ ಮೇಲೂ ಕೂಡ ಆರೋಪಗಳು ಕೇಳಿ ಬಂದಿದೆ. KSCA cricket association ಇದೆಯಲ್ಲ ಕರ್ನಾಟಕದ್ದು, ಅದರ ಬಗ್ಗೆ, ಮತ್ತು RCB franchise, ಆ ನಂತರದಲ್ಲಿ ಪೊಲೀಸರು. ಈ ಒಂದು ಇಡೀ ಘಟನೆಯಲ್ಲಿ ಇವೆಂಟ್ ಆರ್ಗನೈಸ್ ಮಾಡಿದವರು ಯಾರು? ಕರ್ನಾಟಕ KSCA Chinnaswamy ಸ್ಟೇಡಿಯಮಲ್ಲಿ ಆರ್ಗನೈಸ್ ಮಾಡಿದ್ರು, ಪರ್ಮಿಷನ್ ಪೊಲೀಸರು ಕೊಟ್ಟಿರಲಿಲ್ಲ, ಅದನ್ನು ಉಲ್ಲಂಘನೆ ಮಾಡಿ ಕರೆ ಕೊಟ್ಟವರು ಯಾರು? ಎಲ್ಲರೂ ಬಂದು ಬಿಡಿ ಸೆಲೆಬ್ರೇಟ್ ಮಾಡೋಣ ಅಂಥೇಳಿ ಟ್ವೀಟ್ ಮಾಡಿದವರು ಯಾರು? ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟವರು ಯಾರು? ಈ ರೀತಿ ಆರೋಪಗಳು ಬಂತಲ್ಲ, ಎಲ್ಲವುಗಳನ್ನು ಕೂಡ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಏಕಸದಸ್ಯ ವರದಿಯಲ್ಲಿ ಲೋಪದೋಷಗಳ ಉಲ್ಲೇಖ ಆಗಿದೆ. ಯಾರ್ಯಾರು ಇದರಲ್ಲಿ ತಪ್ಪನ್ನು ಮಾಡಿದ್ದಾರೆ, ಮಿಸ್ಟೇಕ್ಸ್ ಮಾಡಿದ್ದು ಯಾರ್ಯಾರು, ಪ್ರಾಬ್ಲಮ್ ಮಾಡಿದ್ದು ಯಾರ್ಯಾರು ಅಂಥೇಳಿ ನ್ಯಾಯಮೂರ್ತಿಗಳ ವರದಿಯಲ್ಲಿ ಉಲ್ಲೇಖ ಆಗಿದೆ. ತರಾತುರಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಆಗಿದೆ. ಗುಪ್ತಚರ ವೈಫಲ್ಯ, ಇಷ್ಟೊಂದು ಜನ ಬರ್ತಿದ್ದಾರೆ ಎಂದಾಗ ಗುಪ್ತಚರ ಇಲಾಖೆ ಮೊದಲೇ ಎಚ್ಚರಿಸಿದ್ದಿದ್ದರೆ ಒಂದು ಸಂಭವನೀಯ ಅವಘಡವನ್ನು ತಪ್ಪಿಸಬಹುದಾಗಿತ್ತಾ ಅಂತ ಗುಪ್ತಚರ ವೈಫಲ್ಯದ ಬಗ್ಗೆ ಕೂಡ ಉಲ್ಲೇಖ ಆಗಿದೆ. ಹಾಗಾಗಿ ಇದ್ರ ಬಗ್ಗೆ ಅಲ್ಲಿ ಗಂಭೀರ ಚರ್ಚೆ ನಡೀತಾ ಇದೆ. ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ಅಧಿಕಾರಿಗಳ ಲೋಪದೋಷಗಳ ಬಗ್ಗೆ ತನಿಖೆ ಮಾಡಬೇಕು ಅಂತ ಚರ್ಚೆ ನಡೆದಿದೆ. ಆಂತರಿಕ ತನಿಖೆಗೆ ಕೊಡುವ ಬಗ್ಗೆ ಕೂಡ ಚರ್ಚೆ ಮುಂದುವರಿತಾ ಇದೆ.